ರೈತನು ವರ್ಷಗಳಿಂದ ತನ್ನ ಭೂಮಿಯಲ್ಲಿ ದಣಿವರಿಯಿಲ್ಲದೆ ಕೆಲಸ ಮಾಡುತ್ತಿದ್ದನು, ಆದರೆ ಅವನ ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ಅವನ ಬೆಳೆಗಳು ಶೋಚನೀಯವಾಗಿ ವಿಫಲವಾಗುತ್ತಿದ್ದವು. ಅವನು ಎಲ್ಲವನ್ನೂ ಪ್ರಯತ್ನಿಸಿದನು, ವಿಭಿನ್ನ ಬೀಜಗಳು, ರಸಗೊಬ್ಬರಗಳು ಮತ್ತು ನೀರಾವರಿ ವಿಧಾನಗಳನ್ನು ಬಳಸಿ, ಆದರೆ ಏನೂ ಕೆಲಸ ಮಾಡಲಿಲ್ಲ. ತನ್ನ ಜೀವನೋಪಾಯದ ಬಗ್ಗೆ ನಿರಾಶೆಗೊಂಡು ಚಿಂತಿತನಾಗಿದ್ದ ಅವನು ತನ್ನ ಹಳ್ಳಿಯ ಒಬ್ಬ ಬುದ್ಧಿವಂತ ವೃದ್ಧನಿಂದ ಸಲಹೆ ಪಡೆಯಲು ನಿರ್ಧರಿಸಿದನು. ಪ್ರಕೃತಿ ಮತ್ತು ಕೃಷಿಯ ಬಗ್ಗೆ ಆಳವಾದ ತಿಳುವಳಿಕೆಗೆ ಹೆಸರುವಾಸಿಯಾದ ಬುದ್ಧಿವಂತ ವೃದ್ಧನು ರೈತನು ತನ್ನ ಹೋರಾಟಗಳನ್ನು ವಿವರಿಸುತ್ತಿದ್ದಂತೆ ಗಮನವಿಟ್ಟು ಆಲಿಸಿದನು. ವೃದ್ಧನು ರೈತನನ್ನು ತನ್ನ ಜಮೀನಿನಿಂದ ಕೆಲವು ಮಣ್ಣಿನ ಮಾದರಿಗಳನ್ನು ತರಲು ಕೇಳಿದನು. ಅದನ್ನು ರೈತನು ಮಾಡಿದನು. ಮಣ್ಣನ್ನು ಎಚ್ಚರಿಕೆಯಿಂದ ಪರೀಕ್ಷಿಸಿದ ನಂತರ ಸಮಸ್ಯೆ ಮಣ್ಣಿನ ನಿರ್ವಹಣೆಯಲ್ಲಿದೆ ಎಂದು ವೃದ್ಧನು ಕಂಡುಕೊಂಡನು. ಮಣ್ಣು ಕಳೆಗಳಿಂದ ತುಂಬಿದೆ ಎಂದು ವೃದ್ಧನು ರೈತನಿಗೆ ವಿವರಿಸಿದನು. ಅವು ಪೋಷಕಾಂಶಗಳು ಮತ್ತು ನೀರಿಗಾಗಿ ಬೆಳೆಗಳೊಂದಿಗೆ ಸ್ಪರ್ಧಿಸುತ್ತಿವೆ. ಕಳೆಗಳನ್ನು ನಿಯಂತ್ರಿಸಲು ಒಂದು ಪರಿಣಾಮಕಾರಿ ಮಾರ್ಗವೆಂದರೆ ರಾತ್ರಿಯಲ್ಲಿ ಭೂಮಿಯನ್ನು ಉಳುಮೆ ಮಾಡುವುದು ಎಂದು ಅವನು ರೈತನಿಗೆ ಹೇಳಿದನು. ರೈತನಿಗೆ ಮೊದಲಿಗೆ ಸಂದೇಹವಿತ್ತು, ಆದರೆ ರಾತ್ರಿಯ ಉಳುಮೆಯಿಂದ ಬೀಜ ಮೊಳಕೆಯೊಡೆಯುವುದನ್ನು ಕಡಿಮೆ ಮಾಡುವ ಮೂಲಕ ಕಳೆಗಳ ಬೆಳವಣಿಗೆಯನ್ನು ಕಡಿಮೆ ಮಾಡಬಹುದು ಎಂದು ವೃದ್ಧನು ವಿವರಿಸಿದನು. ಹೆಚ್ಚಿನ ಕಳೆ ಬೀಜಗಳು ಬೆಳಕಿಗೆ ಒಡ್ಡಿಕೊಂಡಾಗ ಮೊಳಕೆಯೊಡೆಯುತ್ತವೆ, ಆದ್ದರಿಂದ ರಾತ್ರಿಯಲ್ಲಿ ಉಳುಮೆ ಮಾಡುವುದರಿಂದ ಬೀಜಗಳು ಮೊಳಕೆಯೊಡೆಯುವ ಸಾಧ್ಯತೆ ಕಡಿಮೆ ಎಂದು ವೃದ್ಧರು ವಿವರಿಸಿದರು. ಇದು ಕಳೆಗಳಿಂದ ಸ್ಪರ್ಧೆಯಿಲ್ಲದೆ ಬೆಳೆಗಳು ಬೆಳೆಯಲು ಉತ್ತಮ ಅವಕಾಶವನ್ನು ನೀಡುತ್ತದೆ. ರೈತ ಈ ಕಲ್ಪನೆಯಿಂದ ಆಕರ್ಷಿತನಾದನು ಮತ್ತು ಅದನ್ನು ಪ್ರಯತ್ನಿಸಲು ನಿರ್ಧರಿಸಿದನು. ಹೊಸ ಭರವಸೆಯೊಂದಿಗೆ ರೈತ ತನ್ನ ಭೂಮಿಗೆ ಹಿಂತಿರುಗಿ ರಾತ್ರಿಯ ಉಳುಮೆ ತಂತ್ರವನ್ನು ಜಾರಿಗೆ ತಂದನು. ಅವನು ತನ್ನ ಬೆಳೆಗಳನ್ನು ಎಚ್ಚರಿಕೆಯಿಂದ ಮೇಲ್ವಿಚಾರಣೆ ಮಾಡಿದನು ಮತ್ತು ಅವನ ಸಂತೋಷಕ್ಕೆ ಕಳೆ ಬೆಳವಣಿಗೆಯಲ್ಲಿ ಗಮನಾರ್ಹ ಇಳಿಕೆ ಕಂಡುಬಂದಿತು. ಅವನ ಬೆಳೆಗಳು ಹುಲುಸಾಗಿ ಬೆಳೆಯಲು ಪ್ರಾರಂಭಿಸಿದವು ಮತ್ತು ಅವನ ಜಮೀನು ಉಳಿಸಲ್ಪಟ್ಟಿತು. ರೈತನು ಬುದ್ಧಿವಂತ ವೃದ್ಧನ ಮಾರ್ಗದರ್ಶನಕ್ಕಾಗಿ ಕೃತಜ್ಞನಾಗಿದ್ದನು ಮತ್ತು ಕೆಲವೊಮ್ಮೆ ಸಮಸ್ಯೆಗೆ ಪರಿಹಾರವು ವಿಭಿನ್ನವಾಗಿ ಯೋಚಿಸುವುದು ಮತ್ತು ಹೊಸ ಆಲೋಚನೆಗಳಿಗೆ ತೆರೆದುಕೊಳ್ಳುವುದರಲ್ಲಿದೆ ಎಂದು ಅರಿತುಕೊಂಡನು. ಆ ದಿನದಿಂದ ರೈತನು ತನ್ನ ಭೂಮಿಯಲ್ಲಿ ಶ್ರಮಿಸುತ್ತಲೇ ಇದ್ದನು, ಬುದ್ಧಿವಂತ ವೃದ್ಧನ ಸಲಹೆಯನ್ನು ಬಳಸಿಕೊಂಡು ತನ್ನ ಬೆಳೆಗಳನ್ನು ಪೋಷಿಸಲು ಮತ್ತು ಸಮೃದ್ಧವಾದ ಫಸಲನ್ನು ಖಚಿತಪಡಿಸಿಕೊಳ್ಳಲು.